ಮಾಡ್ತಾ ಇದ್ದೀರಾ. ಸೊ ನಿಮ್ಮ ಸೇವೆಯನ್ನ ಇನ್ನೂ ಸ್ವಲ್ಪ ಬಲಪಡಿಸುವುದಕ್ಕೆ ನಾನಿದ್ದೀನಿ ಅಷ್ಟೇ. ಕ್ಲಿಯರ್? ವಾಕ್ಯದ ಮೂಲಕ, ಅನುಭವಗಳ ಮೂಲಕ ಸ್ವಲ್ಪ ಹೊತ್ತು ನಿಮ್ಮ ಸಂಗಡ ಮಾತಾಡ್ತೀನಿ. ನಮ್ಮ ಸೇವೆ ಇನ್ನೂ ಬಲಗೊಳ್ಳಲಿ. ಪುನರಾವರ್ತನೆಯಾಗಿ ದೇವರ ಸೇವಕರು ಹೇಳ್ತಾ ಇದ್ರು, ಸೇವೆ ಕಷ್ಟ, ಹಿಂಸೆಗಳಿವೆ, ನೋವುಗಳಿವೆ, ಸಂಕಟಗಳಿವೆ ಬಗ್ಗೆ ದೇವರ ಸೇವಕರು ಹೇಳ್ತಾನೆ ಇದ್ರು. ವೆರಿ ವೆರಿ ಟ್ರೂ, ಬಹಳ ಸತ್ಯ. ನಮಗೆ ದೇವರು ಈ ಸೇವೆಯ ಭಾರವನ್ನು ಕೊಟ್ಟಾಗ, ಸೇವೆಯ ಜವಾಬ್ದಾರಿಯನ್ನು ಕೊಟ್ಟಾಗ ಅವ್ರು ಗೊತ್ತಿತ್ತು, ಎಷ್ಟೇ ಕಷ್ಟ ಬಂದರೂ ನನ್ನ ಮಕ್ಕಳನ್ನು ಸಹಿಸ್ಕೊಳ್ತಾರಂತ. ಇಲ್ಲ, ಸಹಿಸ್ಕೊಳ್ತಾರಂತ ಗೊತ್ತಿದ್ದೇ ಮತ್ತೆ ಆ ದೇವರು ನಮ್ಮ ಮೇಲೆ ಆ ಸೇವೆಯ ಭಾರವನ್ನು ಇಟ್ಟಿದ್ದಾನೆ. ಓಕೆ, ಅದರಿಂದ ಒಂದು ಗ್ಯಾರಂಟಿ ನಿಮಗೆ ಕೊಡ್ತೀನಿ, ಎಷ್ಟೇ ಕಷ್ಟ ಬಂದರೂ.